ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನೆಲ್ ಪರವಾಗಿ ಸ್ವಾಗತ.
ಈ ಶಿವರಾತ್ರಿ ಅಂತಕ್ಕಂಥದ್ದು ಯಾವ ರೀತಿ ಆಚರಣೆಗೆ ಬಂತು ಅಂತಕ್ಕಂಥದ್ದನ್ನು ಇದಕ್ಕೊಂದು ಇತಿಹಾಸ ಇದೆ. ಪೂರ್ವದಲ್ಲಿ ದೇವಲೋಕದಲ್ಲಿ ಈ ಒಂದು ಕ್ಷೀರಸಾಗರ ಅಂತ ಒಂದು ಸಾಗರ ಇರುತ್ತೆ. ಆ ಒಂದು ದೇವಲೋಕದಲ್ಲಿ ಸು ಅಸುರರು ಅಂದರೆ ರಾಕ್ಷಸರು, ದೇವತೆಗಳು ಕೂಡ ಈ ಒಂದು ಕ್ಷೀರಕ್ಕೋ ಕ್ಷೀರಕ್ಕೋಸ್ಕರವಾಗಿ ಕೂತಿರ್ತಾರೆ. ಆಗ ಮೊದಲು ಹಾಲಾಹಲ ಅಂದರೆ ವಿಷ ಅಂತಕ್ಕಂಥದ್ದು ಹೊರಬರುತ್ತೆ ಆ ಕ್ಷೀರಸಾಗರದಿಂದ. ಆ ಬಂದಾಗ ಈ ಶಿವ ಅಂತಕ್ಕಂಥವರು ಬ ಬರುತ್ತೆ. ಆಗ ಈ ಅಸುರರು ಕೂಡ ಅರೆ ಈ ಒಂದು ಕ್ಷೀರವನ್ನು ಕುಡಿದಾಗ ವಿಷಕ್ಕೆ ಎಲ್ಲರೂ ಕೂಡ ಅನಾಹುತಕ್ಕೆ ಸಿಗ್ತಾರಲ್ಲ ಹಾಗೆ ಅಂದ್ಬಿಟ್ಟು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದಾಗ ಎಲ್ಲರೂ ಕೂಡ ಪರಮೇಶ್ವರನ ಶ್ರೀಮನ್ ನಾರಾಯಣಮೂರ್ತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ತಾರೆ. ಸ್ವಾಮಿ, ಈ ಕಷ್ಟವನ್ನು ಪಾರು ಮಾಡಿ ನಮಗೆಲ್ಲ ಕೂಡ ಒಳ್ಳೆಯದನ್ನು ಮಾಡಿ ಹಾಗೆ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾಗ ಆ ಶಿವ ಪ್ರತ್ಯಕ್ಷನಾಗಿ ಬಂದು ಆ ವಿಷವನ್ನು ಹಾಲಾಹಲವನ್ನು ಕುಡಿತಾನೆ. ಆ ಹಾಲ ಹಾಲಾಹಲ ಅಂತಕ್ಕಂಥದ್ದು ಇಲ್ಲಿ ದೇಹದೊಳಕ್ಕೆ ಹೊರಟೋಗುತ್ತಲ್ಲ ಹಾಗೆ ಅಂತಂದ್ಬಿಟ್ಟು ಈ ಪಾರ್ವತಿ ದೇವಿ ಏನು ಮಾಡ್ತಾಳೆ, ಬಂದು ಆ ಶಿವನ ಒಂದು ಕಂಠವನ್ನು ಕುತ್ತಿಗೆಯನ್ನು ಬಿಗಿ ಹಿಡಿತಾರೆ. ಆಗ ಆ ವಿಷ ಅಂತಕ್ಕಂಥದ್ದು ಹೊಟ್ಟೆ ಒಳಕ್ಕೂ ಹೋಗಲ್ಲ, ಈಚೆನೂ ಬರಲ್ಲ, ಆ ಮಧ್ಯದಲ್ಲೇ ನಿಂತು ಹೋಗುತ್ತೆ. ಆ ಒಂದು ಕಾರಣಕ್ಕೋಸ್ಕರವಾಗಿ ಈ ಈಶ್ವರನಿಗೆ, ಶಿವನಿಗೆ ಶ್ರೀಕಂಠ, ನೀಲಕಂಠ, ಆ ಕಂಠ ಎಲ್ಲವೂ ಕೂಡ ವಿಷ ಅಂತಕ್ಕಂಥ ಸೇರಿದಾಗ ನೀಲಿ ಬಣ್ಣಕ್ಕೆ ಬಂದಿರುತ್ತೆ ಆ ಕಂಠ ಅಂತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಆ ಶಿವನಿಗೆ ನೀಲಕಂಠ ಹಾಗೆ ಅಂತೇಳಿ ಹೆಸರು ಬರುತ್ತೆ. ಈ ರೀತಿಯಾಗಿ ಜನಗಳ ಒಂದು ಕ್ಷೇಮಕ್ಕೋಸ್ಕರವಾಗಿ ಆ ಶಿವ ವಿಷವನ್ನು ಕುಡಿದಿರ್ತಕ್ಕಂಥ ಸಂದರ್ಭದಲ್ಲಿ ಆ ಶಿವನನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರವಾಗಿ ಆ ದೇವತೆಗಳು ಮತ್ತು ಎಲ್ಲವೂ ಕೂಡ ಜಗತ್ತಿನಲ್ಲಿ ಆ ಶಿವನ ಒಂದು ಧ್ಯಾನವನ್ನು ಮಾಡಿ, ರಾತ್ರಿಯೆಲ್ಲ ನಿದ್ದೆ ಇಲ್ದಿರ ಆ ಶಿವನ ಧ್ಯಾನವನ್ನು ಮಾಡಿ ಶಿವನ ಉಳಿಸ್ಕೊಳ್ಬೇಕು, ಆ ಪರಮೇಶ್ವರನ ಉಳಿಸಬೇಕು, ಅದು ಪರಮೇಶ್ವರನ ಅನುಗ್ರಹ ಪಡಿಬೇಕು ಅಂತೇಳಿ ಎಲ್ಲರೂ ಕೂಡ ಈ ಒಂದು ಶಿವರಾತ್ರಿಯ ದಿವಸ ರಾತ್ರಿ ನಿದ್ದೆ ಮಾಡಿದಿರ ಎಲ್ಲರೂ ಕೂಡ ಆ ಶಿವನನ್ನು ಪ್ರಾರ್ಥನೆ ಮಾಡ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಪೂಜೆ ಸಲ್ಲಿಸ್ತಕ್ಕಂಥ ರಾತ್ರಿಯನ್ನು ಶಿವರಾತ್ರಿ ಅಂತೇಳಿ ಇದು ಪ್ರಖ್ಯಾತಿಯಾಗಿ ಆವತ್ತಿಂದಲೂ ಕೂಡ ಇದನ್ನು ನಡ್ಕೊಂಡು ಬಂದಿರತಕ್ಕಂಥದ್ದು. ಇದೇ ರೀತಿಯಾಗಿ ಒಂದು ಸಲ ಈ ಪಾರ್ವತಿ ದೇವಿ ಆ ಸೂತ ಪೌರಾಣಿಕರನ್ನು ಕೇಳ್ತಾರೆ. ಅಪ್ಪ ಶೌನಿ ನೈಮಿಷಾರಣ್ಯ ಅಂತ ಒಂದು ಅರಣ್ಯ ಇರುತ್ತೆ. ಅರಣ್ಯದಲ್ಲಿ ಸೂತ ಮಹರ್ಷಿಗಳು, ಸೂತ ಶೌನಿಕ ಋಷಿಗಳು ವಾಸವಾಗಿರ್ತಾರೆ. ಆ ಋಷಿಗಳ ಸೂತ ಮಹರ್ಷಿ ಅಂತಕ್ಕಂಥವ್ರು ಎಲ್ಲ ವೇದಶಾಸ್ತ್ರಗಳು ತಿಳ್ಕೊಳ್ತಕ್ಕಂಥ ಋಷಿಗಳು. ಆ ಋಷಿಗಳನ್ನು ಶೌನಿಕ ಋಷಿಗಳು ಕೇಳಿದ್ರೆ, ಅಪ್ಪ ಸ್ವಾಮಿ, ಪೂರ್ವದಲ್ಲಿ ಈ ಒಂದು ಜನಗಳ ಕಷ್ಟ ಪ ಕಷ್ಟ ಪರಿಹಾರ ಮಾಡ್ತಕ್ಕಂಥ ಅತಿ ಸುಲಭವಾಗಿ ಒಂದು ವರವನ್ನು ಪಡೆಯತಕ್ಕಂಥ ಒಂದು ವ್ರತವನ್ನು ಹೇಳಬೇಕು ಅಂತ ಕೇಳಿದಾಗ ಆ ಪರಮೇಶ್ವರ ಸೂತ ಮಹರ್ಷಿಗಳು ಹೇಳ್ತಾರೆ, ಅಪ್ಪಾರ್ಷಿಗಳರ ಹಿಂದೆ ಒಂದು ಸಲ ಇದೇ ರೀತಿಯಾಗಿ ಪಾರ್ವತಿ ದೇವಿ ಪರಮೇಶ್ವರನ್ನ ಕೇಳಿದಾಗ ಏನು ಹೇಳಿದ್ರು ಅದನ್ನೀಗ ಹೇಳ್ತೀನಿ, ಸ್ವಾತಂತ್ರ್ಯ ಚಿತ್ರ ಕೇಳಿ ಹಾಗೆ ಅಂತೇಳಿ ಹೇಳ್ತಾರೆ. ಒಂದು ಸಲ ಈ ಪಾರ್ವತಿ ದೇವಿ ಆ ಒಂದು ಪರಮೇಶ್ವರನನ್ನು ಕುರಿತು ಈ ರೀತಿ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಪ ಸ್ವಾಮಿ, ಭೂಲೋಕದಲ್ಲಿರ್ತಕ್ಕಂಥ ಪ್ರತಿ ಪ್ರತಿಪ್ರಜರು ಕೂಡ ನಾನಾ ಇರ್ತಕ್ಕಂಥ ಕಷ್ಟಗಳನ್ನ ಅಥವಾ ಅನುಭವಿಸಿದ್ರೆ ಅವರ ಕಷ್ಟಗಳು ಹೋಗ್ಲಾಡ್ತಕ್ಕಂಥ ಒಂದು ವ್ರತವನ್ನು ನಾನು ಇಷ್ಟು ದಿವಸವೂ ಕೂಡ ಬೇಕಾದಷ್ಟು ನಿನ್ನ ವ್ರತವನ್ನು, ಕಥೆಗಳನ್ನು, ಪೂಜಾಗಳನ್ನು ಕೇಳಿದ್ದೀನಿ. ಆದರೆ ಇವತ್ತಿನ ದಿವಸ ಜನರಿಗೆ ಒಳ್ಳೆಯದನ್ನು ಮಾಡ್ತಕ್ಕಂಥ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಒಂದು ವ್ರತವನ್ನು ತಿಳಿಸಬೇಕು ಅಂತ ಕೇಳಿದಾಗ ಆ ಪರಮೇಶ್ವರ ಹೇಳ್ತಾನೆ, ಅಪ್ಪ ಅಮ್ಮ, ನೀನು ಜನನಿ, ಲೋಕಕ್ಕೆ ಒಂದು ತಾಯಿಯಾಗಿರ್ತಕ್ಕಂಥ ಜನನಿ, ನಿನ್ನ ಒಂದು ಇದನ್ನು ನಾನು ಹೇಳದೆ ಇರೋಕ್ಕಾಗೋದಿಲ್ಲ, ಆ ಒಂದು ಇದರಿಂದ ಹೇಳ್ತೀನಿ ಕೇಳು ಹಾಗೆ ಅಂತೇಳಿ ಆ ಪರಮೇಶ್ವರ ಹೇಳ್ತಾನೆ. ಈ ಒಂದು ಪ ಶಿವ ಒಂದು ಶಿವರಾತ್ರಿ ದಿವಸ ಮಾಡ್ತಕ್ಕಂಥ ಶಿವನ ಪೂಜೆ ಇದೆಯಲ್ಲ, ಇದು ವಿಶೇಷವಾಗಿರ್ತಕ್ಕಂಥ ಫಲವನ್ನು ಕೊಡ್ತಕ್ಕಂಥದ್ದು. ಈ ಆವತ್ತಿನ ದಿವಸ ರಾತ್ರಿಯೆಲ್ಲ ದೇವರ ಒಂದು ನಾಮವನ್ನು, ಭಜನೆಯನ್ನು, ದೇವತಾ ಕಾರ್ಯಗಳನ್ನ ಮಾಡಿದಾಗ ಯಾರಿಗೆ ಆ ಒಂದು ಮಾಂಗಲ್ಯ ಬಗ್ಗೆ ಅಂತಕ್ಕಂಥದ್ದು ಇರೋದಿಲ್ವೋ ಅವರಿಗೆ ಮಾಂಗಲ್ಯ ದೊರಕತ್ತೆ. ಯಾರಿಗೆ ಸಂತಾನ ಅಂತಕ್ಕಂಥದ್ದು ಇರೋದಿಲ್ವೋ ಅವರಿಗೆ ಸಂತಾನ ಪ್ರಾಪ್ತಿ ಆಗುತ್ತೆ. ಜೊತೆಗೆ ಜನಗಳು ಕಷ್ಟದಿಂದ ತೊಂದರೆಗಳಿಂದ ಪಾರಾಗಿ ಸುಖವಾಗಿರುವಂತೆ ಆಗ್ತಾರೆ ಹಾಗೆ ಅಂತೇಳಿ ಪರಮೇಶ್ವರ ಶ್ರೀಮನ್ ನಾರಾಯಣ ಹೇಳ್ತಾರೆ. ಈ ರೀ ಈ ರೀತಿ ಹೇಳಿದಾಗ ಪಾರ್ವತಿ ದೇವಿ ಕೇಳ್ತಾರೆ, ಅಪ್ಪ ಸ್ವಾಮಿ, ಈ ವ್ರತವನ್ನು ಯಾವ ಈ ಸೋಮವಾರದಂದು ಮಾಡ್ತಕ್ಕಂಥ ಈ ವ್ರತವನ್ನು, ಈ ಶಿವರಾತ್ರಿ ಮಾಡ್ತಕ್ಕಂಥ ವ್ರತವನ್ನು ಯಾವ ರೀತಿ ಮಾಡಬೇಕು, ಇದರ ಫಲ ಏನು ಹಾಗೆ ಅಂತ ಕೇಳ್ತಾರೆ. ಅದಕ್ಕೆ ಪರಮೇಶ್ವರ ಹೇಳ್ತಾನೆ, ಈ ಒಂದು ವ್ರತವನ್ನು ಈ ಒಂದು ಸೂರ್ಯ ಒಂದು ಶಿವ ಅಂತಕ್ಕಂಥವನು ಈ ಸೂರ್ಯ ಯಾವ ರೀತಿ ಜಗತ್ತಿಗೆ ಬೆಳಕನ್ನು ಕೊಡ್ತಾನೋ ಅದೇ ರೀತಿಯಾಗಿ ವಿಶೇಷತಕ್ಕಂಥ ಫಲವನ್ನು ಕೊಡ್ತಕ್ಕಂಥ ಆ ಶಿವ ಅಂತಕ್ಕಂಥವನು ಆ ಸೂರ್ಯನ ಸಮಾನವಾಗಿ ಇರ್ತಾನೆ. ಅದೇ ರೀತಿ ಸಮುದ್ರದಲ್ಲಿ ಗಂಗೆ ಹೇಗೋ ಆ ರೀತಿಯಾಗಿ, ಅದೇ ರೀತಿ ಮನಸ್ಸು ಮನಸ್ಸು ಯಾವ ರೀತಿ ಈ ಒಂದು ನಿಶ್ಚಿಂತವಾಗಿ ಜನಗಳನ್ನ ಒಳ್ಳೇದು ಮಾಡ್ತಕ್ಕಂಥ ಒಂದು ಬುದ್ಧಿಯನ್ನು ಕೊಡ್ತಾನೋ ಆ ರೀತಿಯಾಗಿರ್ತಕ್ಕಂಥ ಈ ಒಂದು ವ್ರತವನ್ನು, ಪೂಜೆಯನ್ನು ಇವರು ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿದ್ದೆ ಆದರೆ ನಿಮ್ಮ ಕಷ್ಟಗಳ ಪರಿಹಾರವಾಗಿಬಿಟ್ಟು ಎಲ್ರಿಗೂ ಕೂಡ ದೇವರು ಸುಖ ಸಂತೋಷ ಕಲ್ಪಿಸ್ತಾನೆ, ನೀಡ್ತಾನೆ ಹಾಗೆ ಅಂತ ಹೇಳಿದಾಗ ಆ ಪಾರ್ವತಿ ದೇವಿ ಕೇಳ್ತಾರೆ, ಸ್ವಾಮಿ, ನೀನು ಹೇಳಿದಾಗೆ ಈ ವ್ರತವನ್ನು, ಈ ವರ್ಷ ಶಿವರಾತ್ರಿ ಮಾಡ್ತಕ್ಕಂಥ ವ್ರತವನ್ನು, ಶಿವರಾತ್ರಿ ವ್ರತವನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಇದಕ್ಕೆ ಏನು ಫಲ ಹಾಗೆ ಅಂತ ಕೇಳಿದಾಗ ಆ ವಿಶ್ವೇಶ್ವರ ಹೇಳ್ತಾನೆ, ಈ ಒಂದು ವ್ರತವನ್ನು ಆಚರಣೆ ಮಾಡ್ತಕ್ಕಂಥವರು ಆವತ್ತಿನ ದಿವಸ ಬೆಳಗ್ಗೆ ಅಷ್ಟೊತ್ತಿಗೆ ಸೂರ್ಯೋದಯಕ್ಕೆ ಮುಂಚೆ ಎದ್ದು ನಿತ್ಯಮಸ್ಕೊಂಡು ಸ್ನಾನ ಮಾಡಿ, ಸಂಧ್ಯಾವಂದನೆ ಮಾಡಿ, ಮನೆ ದೇವರ ಪೂಜೆ ಮಾಡಿ, ಮನೆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಪಾ ಸ್ವಾಮಿ, ಈ ರೀತಿಯಾಗಿ ಇವತ್ತು ನಾನು ಈ ವ್ರತವನ್ನು ಆಚರಣೆ ಮಾಡ್ತಾಯಿದ್ದೀನಿ, ಶಿವರಾತ್ರಿ ವ್ರತವನ್ನು ಆಚರಣೆ ಮಾಡ್ತಾಯಿದ್ದೀನಿ, ನಿರ್ವಿಘ್ನ ನೆರವೇರಿಸ್ಕೊಡ್ಬೇಕು ಅಂತೇಳಿ ಆ ನಿಮ್ಮ ಮನೆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಆ ನಂತರ ದೇವ ದೇವಾಲಯ ಅಥವಾ ನದಿ ತೀರದಲ್ಲಿರ್ತಕ್ಕಂಥ ಒಂದು ದೇವರ ಸನ್ನಿಧಿ ಅಥವಾ ಇಂಥ ಗಂಗೆ ಇರ್ತಕ್ಕಂಥ ಸನ್ನಿಧಿ, ಈ ಸನ್ನಿಧಿಗೆ ಹೋಗ್ಬಿಟ್ಟು ಆ ದೇವರಿಗೆ ಪೂಜೆಯನ್ನು ಮಾಡಿ ಧೂಪ ದೀಪಾದಿ ನೈವೇದ್ಯಾದಿಗಳಿಂದ ದೇವರನ್ನ ಆರಾಧಿಸಿ ಆ ನಂತರ ಆ ದೇವರಲ್ಲಿ ಆ ದೇವರಿಗೆ ನೈವೇದ್ಯವನ್ನು ಇಡಬೇಕು. ಐದು ಸೇರು ಹೇಳಿರ್ತಕ್ಕಂಥ ವ್ರತದಲ್ಲಿ ಹೇಳಿರ್ತಕ್ಕಂಥದ್ದು ಐದು ಸೇರು ಗೋಧಿ ಹಿಟ್ಟಿನಲ್ಲಿ ಅದಕ್ಕೆ ಸಾಕಾಗುವಷ್ಟು ಬೆಲ್ಲ, ತುಪ್ಪ ಎಲ್ಲವೂ ಕೂಡ ಬೆರೆಸಿ ಅದನ್ನು ಚಿಗಳಿ ಉಂಡೆ ಅಂತಾರೆ ಅಥವಾ ತಂಬಿಟ್ಟಿನ ಉಂಡೆ ಅಂತೇಳಿ ಮಾಡಿಬಿಟ್ಟು ಅದನ್ನು ಮೂರು ಭಾಗ ಮಾಡಬೇಕು. ಒಂದು ಭಾಗವನ್ನು ಗೋಮಾತೆಗೆ ಅರ್ಪಿಸಬೇಕು, ಇನ್ನೊಂದು ಭಾಗವನ್ನು ನಿಮ್ಮ ನೆಂಟರು, ಇಷ್ಟರು, ಸ್ನೇಹಿತರು ಎಲ್ರಿಗೂ ಕೂಡ ಅರ್ಪಿಸಬೇಕು. ಇನ್ನು ಉಳಿದ ಒಂದು ಭಾಗವನ್ನು ಆ ಪೂಜೆ ಮಾಡ್ತಕ್ಕಂಥ ಕರ್ತೃಗಳು ಮನೆಗೆ ತೆಗೆದುಕೊಂಡು ಹೋಗಬೇಕು. ಹಾಗೆ ಅಂತೇಳಿ ಈ ಪ್ರಕಾರವಾಗಿ ಈ ಒಂದು ವ್ರತವನ್ನು ಪ್ರತಿ ವರ್ಷ ಆಚರಣೆ ಮಾಡಿ ಈ ರೀತಿಯಾಗಿ ಗೋವಿಗೂ ಬ್ರಾಹ್ಮಣರಿಗೂ ಮತ್ತು ಈ ಸ್ನೇಹಿತರಿಗೂ ಕೊಡ್ತಕ್ಕಂಥ ಒಂದು ವಿಶೇಷ ತಕ್ಕಂಥ ಪ್ರಸಾದ ಏನಿದೆ ಅದರ ಒಂದು ದೆಸೆಯಿಂದ ಅವರಿಗೆ ಆಯುಸ್ಸು ಆರೋಗ್ಯ ಕೊಡುತ್ತೆ ಹಾಗೆ ಅಂತೇಳಿ ಈ ಶಿವರಾತ್ರಿ ಅಂತೇಳಿ ಪ್ರತಿ ವರ್ಷವೂ ಕೂಡ ಈ ಶಿವರಾತ್ರಿ ದಿವಸ ಈ ಸೋಮವಾರದ ವ್ರತ ಅಥವಾ ಶಿವರಾತ್ರಿ ವ್ರತವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಶಿವರಾತ್ರಿ ದಿನ ನಾವೀಗ ಏನ್ ಮಾಡ್ತಾ ಇದೀವಿ, ನಮ್ಮ ಸನಾತನ ಹಬ್ಬಗಳ ಏನ್ ಸಂಘಟನೆ ಅಂತ ನಾವು ಮಾಡ್ಕೊಂಡಿದೀವಿ. ಪ್ರತಿ ಹಬ್ಬಗಳನ್ನು ಕೂಡ ನಾವು ಮಾಡ್ಕೊಂಡು ಬರ್ತಾ ಇದೀವಿ. ಅದೇ ರೀತಿಯಾಗಿ ಈ ಶಿ ಈ ದಿನ ನಾವು ಹದಿನಾರು ಸೋಮವಾರದ ಪೂಜಾ ವ್ರತ ವಿಧಾನವಾಗಿ ಸಂಕ್ಷಿಪ್ತವಾಗಿ ಅದನ್ನು ನಾವು ಒಂದೇ ದಿನದಲ್ಲಿ ನಾವು ಕಾಶಿಯಿಂದ ಮೃತ್ತಿಕಾ ಲಿಂಗಗಳನ್ನು ತರಿಸಿ ಪ್ರತಿ ಒಬ್ಬ ಯಾರು ಪೂಜಾಕರ್ತರು ಪೂಜೆ ಮಾಡ್ತಾರೋ ಅವ್ರಿಗೆಲ್ಲ ಹದಿನಾರು ಲಿಂಗಗಳನ್ನು ಕೊಟ್ಟು ನಾವು ವಾರ ವಾರ ಪ್ರತಿ ವಾರ ಹದಿನಾರು ವಾರ ಏನ್ ನಾವು ಪೂಜೆ ಮಾಡ್ತೀವೋ ಹಾಗೆ ಅದೇ ರೀತಿಯಾಗಿ ಶಾಸ್ತ್ರೋಕ್ತವಾಗಿ ಹದಿನಾರು ಬಾರಿ ಅಷ್ಟೋತ್ತರ ಶತನಾಮಾವಳಿಗಳನ್ನು ನಾ ನೈವೇದ್ಯಗಳನ್ನು ಮಂಗಳಾರತಿಗಳನ್ನು ಮಾಡಿಸಿ ಈ ದಿನ ಎಲ್ಲರೂ ಕೂಡ ಉದ್ಯುಕ್ತರಾಗಿ ಮಡಿಯಿಂದ ಮಡಿಯಲ್ಲಿ ಮಡಿ ಉಟ್ಟು ಭಕ್ತಿಯಿಂದ ಎಲ್ಲ ಮಾತೆಯರು ಕೂಡ ಕೆಲವು ದಂಪತಿಗಳು ಹತ್ತು ಜನ ಕೂತಿದ್ದಾರೆ. ಇದೇ ರೀತಿಯಾಗಿ ಯಾಕೆಂದ್ರೆ ಪ್ರತಿ ಒಂದು ಮನೆಯಲ್ಲೂ ಎಲ್ಲಾ ಸಲಕರಣೆಗಳನ್ನ ಇಟ್ಕೊಂಡು ಮಾಡ್ಲಿಕ್ಕೆ ಆಗಲ್ಲ ಹೆಣ್ಮಕ್ಳಿಗೆ. ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿ ಈ ಬಾರಿ ಉಚಿತವಾಗಿ ಶಾಸ್ತ್ರೋಕ್ತವಾಗಿ ಪ್ರತಿಯೊಬ್ಬರಿಗೂ ಮಾಡಿರೋ ಅದೇನ್ ಪೂಜೆ ಮಾಡ್ತಾರೆ ಅದ್ರದ್ದು ಹವಿಸ್ಸು ಪ್ರತಿಯೊಂದು ಅದು ಸೇರ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಮಾಡ್ತಾ ಇದ್ದೀವಿ. ನ ಇದೇ ರೀತಿ ಅವರು ಮನೆಗಳಲ್ಲೂ ಕೂಡ ಆಚರಣೆ ಮಾಡ್ಕೊಂಡು ಬರೋ ನಿಟ್ಟಿನಲ್ಲಿ ನಾವು ಮಾಡ್ತಾ ಇದ್ದೀವಿ. ಈ ದಿನ ಋ ಅಗ್ನಿಹೋತ್ರಗಳನ್ನು ಕೂಡ ನಾವು ಮಾಡಿಸ್ತಾ ಇದ್ದೀವಿ. ಇದೇ ರೀತಿ ಪ್ರತಿ ವರ್ಷವೂ ಕೂಡ ನೀವು ಎಲ್ಲರೂ ಕೂಡ ಸಾರ್ವಜನಿಕರು ನಮ್ಗೆ ಉತ್ತೇಜನ ಪ್ರೋತ್ಸಾಹ ಕೊಟ್ರೆ ಇನ್ನ ಹೆಚ್ಚಿನ ರೀತಿನಲ್ಲಿ ಬೇರೆ ಬೇರೆ ವಿಧವಾದ ಕಾರ್ಯಕ್ರಮಗಳನ್ನು ಕೂಡ ನಾವು ಹಮ್ಮಿಕೊಂಡು ಮಾಡ್ಕೊಂಡು ಬರೋ ಒಂದು ಅಂದಾಜಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಸಹಾಯ ಮಾಡಿದಂತ ಎಲ್ಲ ನಾಗರಿಕರು ಕೂಡ ಸಮಸ್ತ ಎಲ್ಲರಿಗೂ ಒಳ್ಳೆಯದಾಗ್ಲಿ, ಮಂಗಳವಾಗ್ಲಿ ಅಂತ ಕೇಳ್ಕೊಳ್ಳಿ.
ನಮಸ್ಕಾರ.
ಆ, ಗೋಮಾತಾ ಫೌಂಡೇಶನ್ ಮತ್ತು ಸನಾತನ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಇವತ್ತು ಏನು ಒಂದು ಶಿವರಾತ್ರಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದು ಒಂದು ಸಾರ್ವಜನಿಕವಾಗಿ ಎಲ್ಲರೂ ಭಾಗವಹಿಸಿ ಮಾಡಬೇಕನ್ನೋ ಉದ್ದೇಶದಿಂದ ಈ ಒಂದು ಹದಿನಾರು ಸೋಮವಾರದ ವ್ರತ ಏನು ಮಾಡ್ತಾರೆ, ಹದಿನಾರು ಸೋಮವಾರ ಮಾಡೋಕ್ಕಾಗದೇ ಇರೋರು ಶಿವರಾತ್ರಿ ದಿವಸ ಒಂದೇ ದಿವಸ ಮಾಡ್ತಾರೆ. ಆ ಒಂದು ವ್ರತನ ಇವತ್ತು ನಾವು ಹಮ್ಮಿಕೊಂಡಿದ್ವಿ. ಸುಮಾರು ಒಂದು ನಲವತ್ತು ಜೋಡಿಗಳಿಗೂ ಹೆಚ್ಚು ಜನ ಇವತ್ತು ಭಾಗವಹಿಸಿ ಈ ಪೂಜೆಯಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಈಗ ಒಂದು ಒಂದು ಚರಲಿಂಗವನ್ನು ನಾವು ಸ್ಥಾಪಿಸಿ ಇವತ್ತು ಎಲ್ಲ ಸಾರ್ವಜನಿಕರ ಕೈಯಲ್ಲಿ ಒಂದು ಪುಷ್ಪಾರ್ಚನೆ ಮತ್ತು ಜ ಗಂಗಾ ಜಲಾಭಿಷೇಕ ಮಾಡೋದಕ್ಕೆ ಒಂದು ಮುಕ್ತವಾದ ಅವಕಾಶವನ್ನು ನಾವು ಮಾಡಿಕೊಡ್ತಾ ಇದ್ದೀವಿ ಕಾರ್ಯಕ್ರಮದಲ್ಲಿ. ಈ ಒಂದು ಕಾರ್ಯಕ್ರಮನ ಒಂದು ನಾಲ್ಕು ವರ್ಷದಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ಶಿವರಾತ್ರಿ ಮತ್ತು ಸಂಕ್ರಾಂತಿ ಹಬ್ಬದ ದಿವಸ ನಮ್ಮ ಒಂದು ಗೋಮಾತಾ ಫೌಂಡೇಶನ್ ಮತ್ತು ಸನಾತನ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ನಾವು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಗಳ ಉದ್ದೇಶ ಏನು ಅಂದರೆ, ಸಾರ್ವಜನಿಕವಾಗಿ ಎಲ್ಲರೂ ಸೇರಿ ಮಾಡುವಂಥ ಒಂದು ಕಾರ್ಯಕ್ರಮಗಳಾಗಬೇಕು ಹಬ್ಬಗಳು ಅನ್ನೋದು ನಮ್ಮ ಮುಖ್ಯ ಉದ್ದೇಶ ಆಗಿದೆ.
ಸನಾತನ ಹಬ್ಬಗಳ ಆಚರಣೆ ಸಮಿತಿಯಿಂದ ಈ ದಿನ ದೊಡ್ಡಬಳ್ಳಾಪುರದ ನೆಲದಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾಗಿ ಶಿವರಾತ್ರಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈ ಸಮಿತಿಯವರು ಬರೇ ಶಿವರಾತ್ರಿ ಒಂದೇ ಅಲ್ಲ, ಎಲ್ಲ ನಮ್ಮ ಹಿಂದೂ ಧರ್ಮಗಳ ಒಂದು ಹಬ್ಬಗಳನ್ನ ವಿಶೇಷವಾಗಿ ದೊಡ್ಡಬಳ್ಳಾಪುರದಲ್ಲಿ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಇದು ಇವತ್ತು ಇಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಶಿವರಾತ್ರಿ ಹಬ್ಬವನ್ನು ಮಾಡ್ತಾ ಇದ್ದಾರೆ. ಇಂಥ ಒಂದು ಕಾರ್ಯಕ್ರಮಗಳಿಗೆ ನಾವು ಸ್ಪಂದಿಸಬೇಕು, ಜನರು ಸ್ಪಂದಿಸಬೇಕು, ಅದಕ್ಕೆ ಸಹಾಯ ಮಾಡಬೇಕು. ಮುಂದೆನೂ ಇದೇ ರೀತಿ ಅವರು ಎಲ್ಲ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಹೋಗ್ಲಿ, ನಾವೆಲ್ಲ ಕೈ ಜೋಡಿಸೋಣ. ಮತ್ತು ನಾಗರಿಕರು ಕೂಡ ಇಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಸನಾತನ ಹಬ್ಬಗಳ ಆಚರಣೆಯ ಸಮಿತಿಯ ಎಲ್ಲ ಕಾರ್ಯಕ್ರಮಗಳಿಗೆ ಆಗಮಿಸಿ ಅವರಿಗೆ ಸಪೋರ್ಟ್ ಮಾಡೋಣ ಅನ್ನೋ ಒಂದು ಸಂದೇಶವನ್ನು ನಾನು ಈ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತಿಲ್ಲಿ ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಒಂದು ಲಿಂಗ ಪ್ರತಿಷ್ಠಾಪನೆ ಹಾಗೂ ರುದ್ರಾಭಿಷೇಕ ಮಾಡಿಸ್ತಾ ಇದ್ವಿ ಹಾಗೂ ಗಂಗಾ ಜಲಾಭಿಷೇಕವನ್ನು ಮಾಡಿಸ್ತಾ ಇದ್ವಿ. ಈ ವರ್ಷ ವಿಶೇಷತೆ ಏನು ಅಂದರೆ, ನಮ್ಮ ಸನಾತನ ಧರ್ಮ ಉಳಿವಿಗಾಗಿ ಇಪ್ಪತ್ತೊಂದು ನವಜೋಡಿಗಳ ಹದಿನಾರು ಲಿಂಗಗಳ ಪೂಜಾ ಕಾರ್ಯಕ್ರಮ ಹಾಗೂ ರುದ್ರಾಭಿಷೇಕ ಹಾಗೂ ಜಲಾಭಿಷೇಕ ಎರಡು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಸಾರ್ವಜನಿಕರಿಗೆ ಎಲ್ಲ ದೇವಸ್ಥಾನದಲ್ಲಿ ದರ್ಶನ ಮಾತ್ರ ಇರುತ್ತೆ. ನಮ್ಮ ಒಂದು ನೆಲದಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಎಲ್ಲ ಸಾರ್ವಜನಿಕರು ಖುದ್ದಾಗಿ ಜಲಾಭಿಷೇಕ ಮಾಡಿ ಪೂಜಾ ಕಾರ್ಯಕ್ರಮ ಮುಗಿಸ್ಕೊಂಡು ಪ್ರಸಾದ ವಿನಿಯೋಗ ತಗೊಂಡು ಹೋಗ್ತಾ ಇರ್ತಾರೆ.
ನಮ್ಮ ಸಕಲಕಲಾವಲ್ಲಭರು ಚಾನೆಲ್ನ ಬೆಂಬಲಿಸಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.